ಮೇಲೆ ಕಾನ್ಸಂಟ್ರೇಟ್ ಮಾಡಲಿ. ಇಲ್ಲಿ ಹೇಮಾವತಿದ್ದು ತಗೊಂಬಂದಿದ್ದಾರೆ, ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ. ಬರಲಿ, ಒಳ್ಳೆ ನೀರು ಬರಲಿ. ಈ ನೀರು ಯಾಕೆ ಬಿಡಬೇಕು ಅನ್ನೋದು ಅಷ್ಟೇ. ಈ ನೀರು ಯಾಕೆ ಬಿಡಬೇಕು? ಅವ್ರವ್ರ
ಆಮೇಲೆ ಈಗ ನೋಡಿ, ನಿಮಗೂ ಗೊತ್ತಿರ್ಬೋದು, ನಾನು ನೋಡಿದೆ ವಿಡಿಯೋದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ತಾಮಗೊಂಡ ಹತ್ರ ಗಂಗಮೂಡಿ ಕೆರೆ ಮತ್ತು ಹಿರೇಕೆರೆ ಎರಡನ್ನ, ದೇವ್ರ ಕೆರೆ ಅಲ್ಲ, ಹಿರೇಕೆರೆ,
ಹಿರೇಕೆರೆ ಹಿರೇಕೆರೆ
ಮಣ್ಣೆಕೆರೆ ತ್ಯಾಮಗೊಂಡ ಹಿರೇಕೆರೆ ಅಂದ್ರೆ ಹಿರೇಕೆರೆ ತ್ಯಾಮಗೊಂಡ
ಆ ಮನೆ ಕೆರೆನೂ ತ್ಯಾಮಗೊಂಡ ಕೆರೆಗೆ ಅಲ್ಲಿಗೆ ಬಿಡಲ್ಲ. ಅದ್ರ ಅರ್ಥ ಏನು? ಅದಕ್ಕೆ ಯಾಕೆ ಬಿಡಬಾರ್ದು? ಅವರೆಲ್ಲ ಗಂಗಮ್ಮನ ಮಾಡ್ತೀವಿ, ಇಲ್ಲಿ ಬೇಡ ಅಂದಿದ್ದಕ್ಕೆ ಅದಕ್ಕೆ ಬಿಡಲ್ಲ.
ಬೇರೆ ಕಡೆಯಿಂದ ಬರುತ್ತಲ್ಲ ಅಲ್ಲಿ ನೀರು, ಅಲ್ಲಿ ಬಿಡ್ಲಿಲ್ಲ ಅಂದ್ರೂ ತ್ಯಾಮಗೊಂಡಿಂದ ಬರುತ್ತೆ ನೀರು.
ಬಟ್ ಬೇರೆ ಅದು ಇವಾಗ ಹಿರೇಕೆರೆ ತುಂಬಿದ ತಕ್ಷಣ ಅಲ್ಲಿಗೆ ಬರ್ತದೆ.
ಅದು ಬರೋದು ಬಿಡ, ಅದು ಅದು ಅಲ್ಲಿ ಅದು ಅದು ಹೇಳೋದು ಬೇಡ.
ಮಣ್ಣೆಕೆರೆ, ತ್ಯಾಮಗೊಂಡ ಕೆರೆ,
ಹ್ಞೂ
ಈಗ ಅವ್ರು ಯಾಕೆ ಹೇಳಿದ್ರು ಅವೆರಡು ಕೆರೆ ನೀರು ಬಿಡಲ್ಲ ಅಂತ, ಅದನ್ನು ಹತ್ರ ಹೇಳ್ಬೇಕಲ್ಲ. ಅದೆಲ್ಲಿಂದ ಬರೋದ ಬರೋದ್ರಿ ಅವೇ ಅದು ಒಳ್ಳೆ ನೀರಾದರೆ ಇರಲಿ ಬಿಡು ಅಂತ ಹೇಳ್ಬೋದಾಗಿತ್ತಲ್ಲ.
ಬೇಗೂರು ಕೆರೆ
ಸರ್, ಈಗ ಜನಸ್ಪಂದನ ಸಭೆಯಲ್ಲಿ ಮನವಿ ಪತ್ರ ಕೊಡೋಕೆ ಹೋದಾಗ ಇದರಿಂದ ತಾಲೂಕಿನ ಜನತೆಗೆ ಯಾವುದೇ ನಷ್ಟ ಆಗ್- ಆಗೋದಿಲ್ಲ, ತಮ್ಗೇನಾದ್ರು ನಷ್ಟ ಆಗ್ತಿದೆ ಅಂತ ಅನ್ಸಿದ್ರೆ ಕೋರ್ಟಲ್ಲಿ ಅರ್ಜಿಯಾಗಿ ಗೆಲ್ಲಿ ಅಂತ ಶಾಸಕರು ಹೇಳಿದ್ದಾರೆ.
ಹ್ಞೂ ಈಗ ನಾವೆಲ್ಲ ಕ ಕೋರ್ಟಲ್ಲೇ ಮಾಡ್ಕೊಂತ ಇವರು ಇವರು ರಿಕ್ವೈರ್ಮೆಂಟ್ ಏನಿದೆ ನಮಗೆ?
ಕೋರ್ಟ್ ಮೊರೆ ಹೋಗಿದ್ದೀರಾ?
ಎಲ್ಲ ಕೋರ್ಟೇ ಮಾಡೋಂಗಿದ್ರೆ ಇವ್ರು ರಿಕ್ವೈರ್ ಮನವಿ ಪತ್ರ ಯಾಕೆ ಬೇಕು, ಸರ್ಕಾರ ಯಾಕೆ ಬೇಕು, ಕಾನೂನು ಯಾಕೆ ಬೇಕು?
ಹ್ಞೂ
ಈಗ ಅದು ವಿರೋಧ ಮಾಡೋಕೆ ಗ್ರಾಮಸ್ಥರ ಮೇಲೆ ಎಫ್ I R ಆಗ್ತೈತಲ್ಲ, ನೀವು ಲೀಡ್ರುಗಳು ಎಲ್ಲಿದ್ದೀರಿ?
ಈಗ ಕೇಳಪ್ಪ,
ಈಗ ವಿರೋಧ ಮಾಡತ್ತವೆಲ್ಲ ಸಾಮಾನ್ಯ ಜನನೇ ಇದಾರೆ ಅಲ್ಲಿ.
ಈಗ ನಾವು ನಾವು ಎಲ್ಲ ಬಂದಿದ್ದೀವಿ ಇರೋದಕ್ಕೆ, ಬೇಗೂರಿಗೂ ಬಂದಿದ್ದೀವಿ, ಸಭೆಗಳು ಮಾಡಿದ್ದೀವಿ. ಇದು ಆಗಬಾರ್ದು ಅಂತಲೇ ಅದನ್ನು ನಾವು ಸ್ವತಃ ನಿಮ್ಮ ಮುಖಾಂತರ ಜನಗಳಿಗೆ ಸಂದೇಶ ಕಳಿಸಿ ಕೋರ್ಟ್ನಲ್ಲೇ ಹೋಗ್ತೀವಿ. ಏನೋ ದೇವರು ಅವ್ರಿಗೆ ದೊಡ್ಡ ಬುದ್ಧಿ ಕೊಟ್ಟು ನಿಮ್ಮ ಒಂದು ವಾಹಿನಿಗಳ ಮುಖಾಂತರ ಅವ್ರ ಪ್ರಜ್ಞೆ ಅರಿವು ಬಂದರೆ ನಿಂತರೆ ಒಳ್ಳೇದಲ್ಲ ಅಂತ ನಮ್ಮ ಒಂದು ಆಸೆ ಅಷ್ಟೆ. ನಿಮ್ಮನ್ನು ಕರೆದಿರೋದೆಲ್ಲ ಅದೇ ಉದ್ದೇಶಕ್ಕೆ ಹೊರತು ಅವರು ಮಾಡೇ ಬಿಡ್ತಾರಲ್ಲ, ನಿಮ್ಮ ಕಡೆಯಿಂದ ಏನಾದ್ರು ಸುದ್ದಿ ಮುಟ್ಟಿದ್ರೆ ಇದನ್ನು ಹಿಂದಕ್ಕೆ ಹೋಗ್ತಾರೆ ಅನ್ನೋ ಒಂದು ಆಸೆ. ಆಗಲ್ಲ ಅಂದರೆ ಕೋರ್ಟ್ ಇದ್ದೇ ಇದೆ, ಅದು ಮಾಡೇ ಮಾಡ್ತೀವಿ.
ಈಗ ಮುಂದುವರೆದ್ರೆ ನೆಕ್ಸ್ಟ್ ಸ್ಟೆಪ್ ಹೇಳಿ ಸರ್, ಏನು ಮಾಡ್ತೀರಿ?
ಹೋರಾ ಹೋರಾಟದ ಜೊತೆಯಲ್ಲಿ ಕಾನೂನು ಕಾನೂನು ಹೋರಾಟ ಮಾಡ್ತೀವಿ. ನೆಕ್ಸ್ಟ್ ಸ್ಟೆಪ್ ಏನು, ಅವ್ರ ತಲೆ ತೆಗಿತೀವಿ ಅಂತ ಹೇಳೋಕ್ಕಾಗಲ್ಲ, ಕಾನೂನು ಹೋರಾಟ ಮಾಡ್ತೀವಿ.
ಅದು ಕರೆಕ್ಟ್ ಅಣ್ಣ.
ಹಾಂ,
ಕರೆಕ್ಟ್.
ಬೋರ್ವೆಲ್ ಹಾಕ್ಸ್ಕೊಂಡು ಗ್ರಾಮಗಳಲ್ಲಿ ಈಗ ಅಲ್ಲಿ ಈ ನೀರು ತುಂಬಿಸೋದ್ರಿಂದ ಯಾವ ರೀತಿ ಎಲ್ಲ ಇದಾಗುತ್ತೆ ನೀವು ಪ್ರತ್ಯಕ್ಷವಾಗಿ ನೋಡಿ. ಆ ರೈತರಿಂದ ಹೇಳಿದ್ರಿ ಮೈಲೆಲ್ಲ ಗುಳ್ಳೆ ಆಗಿದೆ ಅಂತ ಹೇಳಿ, ಕಣ್ಣಾರೆ ಕಂಡಿರೋದ್ರಿಂದ ಅದನ್ನು ಸ್ವಲ್ಪ ಏನಾದರೂ ಹೇಳ್ಬೋದಾ ನೀವು?
ಹ್ಞೂ ಹೌದು, ನಾನು ಹೇಳಿದ್ದೀನಿ, ನಾನು ಕಣ್ಣಾರೆ ಕಂಡಿರೋದೇ ಹೇಳಿದ್ದೀನಿ. ಕೈಯಲ್ಲಿ ಬೊಬ್ಬೆ ಬಂದಿದೆ.
ಈಗ ಇರಿ, ಅದಕ್ಕೂ ಕ್ಲಾರಿಫಿಕೇಷನ್ ಕೊಡ್ತೀನಿ.
ಇರಿ ಸರ್,
ಇರಿ, ಅವರು ಸ್ವಲ್ಪ ಹೆಚ್ಚಿಗೆ ಅವ್ರಿಗೆ ಒತ್ತಡ ಮಾಡಿದ್ರೆ ಅವ್ರ ಅಷ್ಟು ಅನುಭವ ಸಾಲದು. ನಾವು ಹೇಳ್ತೀವಿ, ಈಗ ಬೊಬ್ಬೆ ಬಂದಿರೋದು ಯಾರಿಗೆ ಗೊತ್ತಾ? ಜನಸಾಮಾನ್ಯಂಗೆ. ನನಗೂ ವಿನೋದ್ ರಾಜ್ ಬರೋಲ್ಲ, ಯಾಕೆಂದರೆ ನಾವು ಆರ್ ಓ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ, ಕುಡಿತೀವಿ, ನಾವು ಚೆನ್ನಾಗಿದ್ದೀವಿ. ಆ ಪ್ರಶ್ನೆ ನಮ್ಮನ್ನು ಕೇಳೋ ಬದಲು ಆ ಬೊಬ್ಬೆ ಬಂದವನಲ್ಲ ಅವನು ಕೇಳಿ ಏನು ಅಂತ ಹೇಳ್ತಾನೆ.
ಕರೆಕ್ಟು, ನಿಜ, ಸತ್ಯವಾದ ಮಾತು.
ಅಲ್ಲ, ಅವ್ರ ಕಣ್ಣಾರೆ ನೋಡಿ ಅವ್ರನ್ನ ಸತ್ತೇ ಆಸ್ಪತ್ರೆಗೆ ಸೇರಿಸಿದ್ದಾರೆ.
ಅಲ್ಲ ನೋಡವ್ರೆ, ಅಲ್ಲ ನೋಡವ್ರೆ, ಆದರೆ ಅವ್ರಿಗೆ ಬರಲ್ಲ. ಯಾಕೆಂದರೆ ನಾವು ಆರ್ ಓ ಸಿಸ್ಟಮ್ ಇಟ್ಕೊಂಡಿದ್ದೆ, ಅವರು ಹೇಳ್ತಾರೆ.
ಅದಕ್ಕೆ ಅವರೇ ಹೇಳಲಿ ಅಂತ ಅಷ್ಟೇ. ಎಲ್ಲದಕ್ಕೂ ನೀವೇ ಹೇಳಿದ್ರೆ
ಹೇಳಿ ಅಣ್ಣ, ಹೇಳಿ ಅಣ್ಣ.
ಮಾಡಿದ್ವಿ ಪ್ರಾರಂಭದಲ್ಲಿ ಒಬ್ಬರು ಪಾಪ ರೈತರು ನೇಣು ಹಾಕ್ಕೊಂಡ್ಬಿಟ್ರು ಅದ್ಮೇಲೆ.
ಸರ್, ನೀವು ಏನು ಮಾಡಿದ್ರಿ ಅವತ್ತು ನಾವು ತೋರಿಸಿದೀವಿ. ಇವತ್ತು ನೀವು ಬೀದಿಗೆ ಬಂದ್ರೆ ನೀವು ಏನು ಮಾಡ್ತೀರಾ ನಾವು ತೋರಿಸ್ತೀವಿ.
ಅಲ್ಲ,
ಈಗ ಒಂದು
ನಿಮಗೆ ನೀವು ಏನು ಮಾಡ್ತೀರಾ ಅದು ಕಂಡುಹಿಡಿಯೋದು ಅಷ್ಟೇ ನಮ್ದು.
ಏನು ಮಾಡ್ತೀವಿ ನಾವು ತೋರಿಸ್ತೀವಿ ಅನ್ನೋದ್ರಿಗಿನ್ನ ನಾವು ಇದರಲ್ಲಿ ಗೆಲ್ಲಬೇಕು ಅನ್ನುವಂಥ ಭಾವನೆ
ಈಗ
ಹೌದು,
ಪ್ರತಿಯೊಬ್ಬರಲ್ಲೂ ಬರಬೇಕು. ಗೆಲ್ಲಬೇಕು ಅನ್ನುವಂಥದ್ದು ಅದು ಮುಖ್ಯ.
ಕೇಳೋಣ, ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೊಂದು ದಿನ ಬರುತ್ತೆ, ಅದುವರೆಗೂ ಸ್ವಲ್ಪ ತಾವೆಲ್ಲ ಸಹಕಾರ ಕೊಡ್ರಿ ಅಷ್ಟೇ.
ಮೈಕ್ ದೂರ ಇದೆ ಸರ್.
ಹಳ್ಳಿ ಪ್ರದೇಶ ಇಲ್ಲ, ದನಗಳಿಲ್ಲ, ಕುಡಿಯೋ ನೀರು ಅವ್ರು ಬಿ ಬಿ ಎಂ ಪಿ ನೀರು ಬರ್ತಾ ಇದೆ, ಅವ್ರಿಗೆ ಅನಿವಾರ್ಯತೆ ಇಲ್ಲ.
ಕಾವೇರಿ
ನಮಗೆ ಬೇಕಾಗಿರೋದು ನಾವು ಎಲ್ಲ ಗ್ರಾಮೀಣ ಬದುಕಿನಿದ್ವಿ, ನಾವು ಹೋರಾಟ ಮಾಡ್ತಾಯಿದ್ವಿ. ಯಲಹಂಕಕ್ಕೂ ನೆಲಮಂಗಲ ಕಂಪೇರ್ ಮಾಡೋದು ಬೇಡ.
ಗುತ್ತಿಗೆದಾರರನ್ನು ಹೊಂದಾಣಿಕೆ ಮಾಡ್ಕೊಂಡು ಬಿಡಿಸ್ಕೊಂಡವ್ರೆ.
ಸರ್, ಹಂಗಾರೆ ಅಂತರ್ಜಲಕ್ಕೆ ನೀರು ಹೋಗಲ್ವಾ ಸರ್?
ಹಾಂ,
ಹಂಗಾರೆ ಯಲಹಂಕದ ನೀರು ಅಂತರ್ಜಲಕ್ಕೆ ಹೋಗೋದಿಲ್ವಾ ಹಂಗಾರ ನೀರು?
ಈಗ ಸ್ವಲ್ಪ ಬಳಕೆ ಏನು ಮಾಡ್ತಾರೆ ಅವರು?
ಖಂಡಿತ.
ಈಗ ಅಂತರ್ಜಲಕ್ಕೆ ಹೋದ್ಮೇಲೆ ನೀರು ಬಳಕೆ ಆಗ್ಲೇಬೇಕಲ್ಲ ಸರ್.
ಸ್ವಲ್ಪ ಇರಪ್ಪ ನೋಡು, ನೀನು ಕೇಳೋ ಪ್ರಶ್ನೆ ಸರಿಗಿದೆ. ಅವ್ರಿಗೆ ಬಿ ಇದು ಬರ ಕಾವೇರಿ ನೀರು ಬರ್ತಾ ಇದೆ, ಅಂತರ್ಜಲ ಬೋರ್ವೆಲ್ ನೀರು ಯಾರು ಕುಡಿಯಲ್ಲ ಯಲಹಂಕದವರು.
ಹಾಂ,
ಇಲ್ಲಿ ಬೋರ್ವೆಲ್ ನೀರು ಬಿಟ್ಟರೆ ಬೇರೆ ಗತಿ ಇಲ್ಲ.
ಗತಿ ಇಲ್ಲ ಪಂಚಾಯತಿಗಳಲ್ಲಿ.
ಅದನ್ನು ಕೇಳೋವಂಥ ವ್ಯವಧಾನ ಅಲ್ಲಿಲ್ಲ. ಯಾಕೆಂದರೆ ಅದು ನಗರೀಕರಣ ಆಗಿದೆ. ಇಲ್ಲಾದರೆ ನಾಲ್ಕು ಜನ ಬರೋ ಶ್ರೀನಿವಾಸ ಮೂರ್ತಿ ಅಂದನಪ್ಪ ಅಂದ್ರೆ ಬರ್ತಾರೆ, ಅಲ್ಲಿ ವಾಚ್ ನೋಡಿಕೊಂಡು ನನಗೆ ಕೆಲಸ ಇದೆ ಹೋಗ್ತೀನಿ ಅಂತ ಹೋಗ್ತಾರೆ. ಅವ್ರಿಗೂ ಅವ್ರಿಗೆ ಆ ಬೋರ್ವೆಲ್ ಕೊರೆದು ತೊಂದರೆ ಆಗಂಗೆ ಗೊತ್ತಾದ ಮೇಲೆ ಬರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ, ಬೇಕಾಗಿಲ್ಲ.
ಈಗ ಕೇಳಿ ಅದನ್ನು ನಾವು ಅವ್ರು ಕೇಳಿ ಅಂತ ಅಲ್ಲ, ನಾವು ಹೋರಾಟ ಮಾಡೋಕ್ಕೂ ಅವ್ರಿಗೆ ಸಂದೇಶ ಕಳಿಸ್ತೀವಿ. ಅರ್ಥ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಮಾಡದೇ ಇದ್ದರೆ ನೆಕ್ಸ್ಟ್ ಆಲ್ಟರ್ನೇಟಿವ್ ನಮ್ಮ ಕ ಸರ್ಕಾರನೇ ಅಲ್ಲ, ಕೋರ್ಟ್ ಇದೆ. ನಮ್ಮ ಹೊಟ್ಟೆವ್ರು ಏನಂದರೆ ನಮ್ಮ ಟ್ಯಾಕ್ಸ್ ದುಡ್ಡು ಇಷ್ಟೊಂದು ವ್ಯರ್ಥ ಆಗ್ತದಲ್ಲ, ಅದಕ್ಕೆ ನಮ್ಮ ಹೊಟ್ಟೆಯೂರಿನೇ ಹೊರತು ಅವ್ರು ನೀರು ತಂದುಬಿಡಲ್ಲ, ಕೆರೆಗೆ ಬಿಡಲ್ಲ. ಅದು ಅದು ಬೇರೆ ಬೇರೆ ನಾವು ಹಂತದಲ್ಲಿ ಹೋರಾಟ ಮಾಡ್ತೀವಿ. ಅದಕ್ಕೆ ಬದಲು ಮೊದಲೇ ಮಾತಾಡಲಿ, ಆಗುಹೋಗುಗಳ ಬಗ್ಗೆ ಅವರು ತಿಳುವಳಿಕೆ ಬರಲಿ. ಆಮೇಲೆ ನಾವು ಕೇಳೋ ಪ್ರಶ್ನೆಗೆ ಉತ್ತರ, ಈಗ ನೀವು ಕೇಳಿದ ಪ್ರಶ್ನೆ ನಾವು ಉತ್ತರ ಕೊಟ್ಟೆ ತಾನೆ. ಈಗ ನಮ್ಮ ಸಮಸ್ಯೆ ಇದೆ ಅಂತ ತಾನೇ ನಿಮ್ಮನ್ನು ಕರೆದಿರೋದು. ನಾವು ನಮ್ಮ ಸಮಸ್ಯೆನ ಹೇಳ್ತೀವಿ, ಅದಕ್ಕೆ ಉತ್ತರ ಕೊಡಲಿ.
ಈಗ ಎತ್ತಿನಹೊಳೆ ಯೋಜನೆದು ಮಾಡಿದಿರಲ್ಲ ಅಪ್ಪಾಜಿ, ಅದು
ಮೂರು ಸಾವಿರ ಜನ ಮೂವತ್ತು ಸಾವಿರ ಜನ ಸಂಘಟನೆ ಮಾಡೋಕ್ಕೆ ನಿಮ್ಮನ್ನೆಲ್ಲ ಕರೆದಿರೋದು. ನೀವೆಲ್ಲ ಕೋಆಪ್ರೇಟ್ ಮಾಡ್ತೀವಿ ಅಂತ ನಾವು ಕೂತಿದ್ದೀವಿ. ಮಾಡಿ ಮೂರು ಮೂರು ಜನ ಮುನ್ನೂರು ಜನ ಮೂರು ಸಾವಿರ ಜನ ಆಗಿ ಮೂವತ್ತು ಸಾವಿರ ಜನ ಆಗೋಣ. ಆ ದಿವಸನೂ ಬರುತ್ತೆ, ಏಕದಮ್ ಒಂದೇ ದಿವಸ ಅದು ಬರೋಲ್ಲ.
ಇವತ್ತು ಅರಣ್ಯ ಇಲಾಖೆ
ಹಳ್ಳಿ ಪ್ರದೇಶ ಇಲ್ಲ, ದನಗಳಿಲ್ಲ, ಕುಡಿಯೋ ನೀರು ಅವ್ರು ಬಿ ಬಿ ಎಂ ಪಿ ನೀರು ಬರ್ತಾ ಇದೆ, ಅವ್ರಿಗೆ ಅನಿವಾರ್ಯತೆ ಇಲ್ಲ.
ಕಾವೇರಿ
ನಮಗೆ ಬೇಕಾಗಿರೋದು ನಾವು ಎಲ್ಲ ಗ್ರಾಮೀಣ ಬದುಕಿನಿದ್ವಿ, ನಾವು ಹೋರಾಟ ಮಾಡ್ತಾಯಿದ್ವಿ. ಯಲಹಂಕಕ್ಕೂ ನೆಲಮಂಗಲ ಕಂಪೇರ್ ಮಾಡೋದು ಬೇಡ.
ಗುತ್ತಿಗೆದಾರರನ್ನು ಹೊಂದಾಣಿಕೆ ಮಾಡ್ಕೊಂಡು ಬಿಡಿಸ್ಕೊಂಡವ್ರೆ.
ಸರ್, ಹಂಗಾರೆ ಅಂತರ್ಜಲಕ್ಕೆ ನೀರು ಹೋಗಲ್ವಾ ಸರ್?
ಹಾಂ,
ಹಂಗಾರೆ ಯಲಹಂಕದ ನೀರು ಅಂತರ್ಜಲಕ್ಕೆ ಹೋಗೋದಿಲ್ವಾ ಹಂಗಾರ ನೀರು?
ಈಗ ಸ್ವಲ್ಪ ಇರಿ, ಬಳಕೆ ಏನು ಮಾಡ್ತಾರೆ ಅವರು?
ಖಂಡಿತ.
ಈಗ ಅಂತರ್ಜಲಕ್ಕೆ ಹೋದ್ಮೇಲೆ ನೀರು ಬಳಕೆ ಆಗ್ಲೇಬೇಕಲ್ಲ ಸರ್.
ಸ್ವಲ್ಪ ಇರಪ್ಪ, ನೋಡು, ನೀನು ಕೇಳೋ ಪ್ರಶ್ನೆ ಸರಿಗಿದೆ. ಅವ್ರಿಗೆ ಬಿ ಇದು ಬರ ಕಾವೇರಿ ನೀರು ಬರ್ತಾ ಇದೆ, ಅಂತರ್ಜಲ ಬೋರ್ವೆಲ್ ನೀರು ಯಾರು ಕುಡಿಯಲ್ಲ ಯಲಹಂಕದವರು.
ಹಾಂ,
ಇಲ್ಲಿ ಬೋರ್ವೆಲ್ ನೀರು ಬಿಟ್ಟರೆ ಬೇರೆ ಗತಿ ಇಲ್ಲ.
ಗತಿ ಇಲ್ಲ ಪಂಚಾಯತ್ಗಳಲ್ಲಿ.
ಅದನ್ನು ಕೇಳೋವಂಥ ವ್ಯವಧಾನ ಅಲ್ಲಿಲ್ಲ. ಯಾಕೆಂದರೆ ಅದು ನಗರೀಕರಣ ಆಗಿದೆ. ಇಲ್ಲಾದರೆ ನಾಲ್ಕು ಜನ ಬರೋ ಶ್ರೀನಿವಾಸ ಮೂರ್ತಿ ಅಂದನಪ್ಪ ಅಂದ್ರೆ ಬರ್ತಾರೆ, ಅಲ್ಲಿ ವಾಚ್ ನೋಡಿಕೊಂಡು ನನಗೆ ಕೆಲಸ ಇದೆ ಹೋಗ್ತೀನಿ ಅಂತ ಹೋಗ್ತಾರೆ. ಅವ್ರಿಗೂ ಆ ಬೋರ್ವೆಲ್ ಕೊರೆದು ತೊಂದರೆ ಆಗಂಗೆ ಗೊತ್ತಾದ ಮೇಲೆ ಬರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ, ಬೇಕಾಗಿಲ್ಲ.
ನಾನು ಈ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಾಗ, ಈ ಕ್ಷೇತ್ರ ಆಗು ನೋಡೋಕ್ಕೆ ಶುರು ಮಾಡಿದಾಗ ಇನ್ನೂ ಅವ್ರು ಹುಟ್ಟೇ ಇರಲಿಲ್ಲ. ಈಗ ಅಲ್ಲ ಕೇಳಿ, ಒಂದು.
ಕಾಲದಿಂದಲೇ ನಾನು
ಎರಡನೇದು, ನಾನು ವಿಷಯಗಳನ್ನ ತಿಳ್ಕೊತೀನಿ, ಅವರ ಮೈಂಡ್ಸೆಟ್ ಹೆಂಗಿದೆ, ಅವರು ಇದೇನು ಅಂತ. ಅದಕ್ಕೆ ನಾವು ಗೌರವ ಕಳ್ಕೊಳಕ್ಕೆ ರೆಡಿ ಇಲ್ಲ. ಜನಗಳಿಂದ ನಿಮ್ಮಿಂದ ಸಂದೇಶ ಕಳಿಸ್ತೀವಿ, ಬೇಕಾದ್ರೆ ಅವ್ರು ಜನನಾಯಕರು ತಾನೆ, ನಾವು ಆಯೋಗರು ಮಾತಾಡ್ತೀವಿ, ಯಾಕಪ್ಪ ಮಾತಾಡ್ತೀವಿ, ಬರೇ ನಾನೇ ಮಾತಾಡ್ತೀವಿ, ಅವರೇ ಕರಿಬೋದಲ್ಲ, ಹೌದಲ್ವಾ?
ಸಾರ್ವಜನಿಕರ ಪರವಾಗಿ.
ಸರ್ ನಾವು ಸರ್ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಲ್ಲ, ಅವ್ರಿಗೆ ಹಂಗೆ ಅನುಮಾನ ಬಂತು ಅಂದರೆ ಅವ್ರು ಕರೀಲಿ, ನಿಮ್ಮ ಮುಖಾಂತರನೇ ಕರೀರಿ, ನಾನು ಕ್ಲಾರಿಫೈ ಮಾಡ್ತೀನಿ ಅಂತ ಹೇಳಿ ನಾವು ಬರ್ತೀವಿ. ಅವರು ನಮಗೆ ಸಮಾಧಾನ ಮಾಡೋದಾದರೆ ನಮ್ಮದು ಹೋರಾಟನ ನಿಲ್ಲಿಸ್ಬಿಡ್ತೀವಿ. ಈಗ ಒಂದು ನಮ್ಮ ಸ ಏನು ಇವತ್ತು ವೃಷಭಾವತಿ ಹೋರಾಟ ಸಮಿತಿ ಮಾಡಿದ್ದೀವಿ, ಆ ಹೋರಾಟ ಸಮಿತಿ ಅನಿಸಿಕೆಗಳೇ ನಾವು ಹೇಳ್ತಾ ಇರೋದು. ಈಗ ಆಲ್ರೆಡಿ ಮೆಮೊರಂಡಮ್ ಕೊಟ್ಟಿದ್ದೀವಿ, ಅದಕ್ಕೆ ಉತ್ತರ ಕೊಡಲಿ ಅವರು. ಈಗ ನಾನು ಕೇಳಿದ ಮೇಲೆ ಇನ್ನೊಬ್ಬರು ಅವರು ಬರಲಿ ನೀವು ಅಂತ ನೀವು ಪ್ರಶ್ನೆ ಮಾಡಿದ್ರೆ ಎಲ್ಲರೂ ಕೇಳೋದ್ರಿಂದ ಪ್ರಯೋಜನ ಏನು? ಮಾಡೋ ಇಚ್ಛಾಶಕ್ತಿ ಅವ್ರಿಗೆ ಇರಬೇಕೇ ವಿನಃ ನಾವು ಹೋಗಿ ಕೇಳೋದಲ್ಲ. ಈಗ ಇದು ನಡೀತಾ ಇರೋದು ಅವ್ರಿಗೆ ಗೊತ್ತಲ್ವಾ? ಸಾಕಷ್ಟು ಸಭೆಗಳು ಮಾಡಿದ್ದೀವಿ, ಸಾಕಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಮುಂದಿನ ದಿನ ಕೋರ್ಟ್ ಇದೆ, ಅದ್ರ ಕಾನೂನುಬದ್ಧವಾಗಿ ಏನಾಗುತ್ತೆ ಆಗುತ್ತೆ. ನಮ್ಮ ಹೊಟ್ಟೆ ಊರಿನ ಗೊತ್ತಾ, ಕೋರ್ಟಲ್ಲಿ ಹೋದಾಗ ಇದನ್ನು ಇವೇ ಸಾಕು ನಮಗೆ ಡಾಕ್ಯುಮೆಂಟು. ನಮ್ಮ ಸಾರ್ವಜನಿಕ ಟ್ಯಾಕ್ಸ್ ಮನಿ ಪೋಲಾತದಲ್ಲ, ಅದು ಹೊಟ್ಟೆ ಉರಿ. ಮತ್ತೇನೇ ಇದ್ರೆ ಹೇಳ್ಬಿಡಿ. ಈಗ ಎಲ್ಲರೂ ಒಟ್ಟಿಗೆ ಕೇಳೋಕೆ ಹೋದರೆ, ನ ಒಬ್ಬರೇ ಮಾತಾಡಿದ್ರೆ ಎಲ್ಲರೂ ಕೇಳ್ಬೋದು.
ಸರ್, ಸಮರ್ಪಕವಾಗಿ ನಿಮ್ಮ ಅನಿಸಿಕೆ ಪ್ರಕಾರ ಈ ವೃಷಭಾವತಿಗೆ ಸವ ಏನೋ ಸಂಪೂರ್ಣವಾಗಿ ಏನೋ ಕ್ಲೀನಾಗಿ ಬರಲ್ಲ ಅಂತೇಳಿ ನೀವು ಹೇಳ್ತಾ ಇರೋಂಥದ್ದು.
ಈ ಇಡೀ ವಿಶ್ವದಲ್ಲಿ ಕೇಳಪ್ಪ, ಇಡೀ ವಿಶ್ವದಲ್ಲೇ ಈ ಪ್ಲ್ಯಾನು ಸಕ್ಸಸ್ ಆಗಿಲ್ಲ.
ಮೂರು ಮೂರು ಫಿಲ್ಟರ್ ಆದರೆ ಏನಾದರೂ ಓಕೆ.
ಇಡೀ ವಿಶ್ವದಲ್ಲಿ, ನಮ್ಮ ಭಾರತ ಅಲ್ಲ, ನಮ್ಮ ಕರ್ನಾಟಕ ಅಲ್ಲ, ಇಡೀ ವಿಶ್ವದಲ್ಲೇ ತರ್ಟಿ ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಬೇಕು ಅಂದರೆ ಅದ್ರ ಕಾಸ್ಟು ದ್ವಿಗುಣ ತ್ರಿಗುಣ ಆಗುತ್ತೆ. ಅದು ಇದುವರೆಗೂ ಇಡೀ ವಿಶ್ವದಲ್ಲಿ ಯಾರೂ ಮಾಡಿಲ್ಲ. ಆಗುತ್ತೆ ನಾವು ಮಾಡಿಸ್ತೀವಿ ಅಂತಂದರೆ ಅದು ಮೂರ್ಖ ಮಾತಾಗುತ್ತೆ. ಅದು ಒಂದು ಲೀಟ್ರು ನೀರಿಗೆ ಇಪ್ಪತ್ತೈದು ಪೈಸೆ ಬೀಳುತ್ತೆ. ಮಿನರಲ್ ವಾಟ್ರನ್ನೇ ನಿಮಗೆ ಅಥವಾ ಇಪ್ಪತ್ತೈದು ಪೈಸೆ ಸಿಗುತ್ತೆ.
ತೊಡಗಿಸ್ಕೊಂತೀರಾ ಸರ್? ವೃಷಭಾವತಿ ಸಂಬಂಧಪಟ್ಟಂಗೆ
ಪ್ರತಿಯೊಬ್ಬರು ತೊಡಗಿಸ್ ನಾವು ಪ್ರತಿಯೊಬ್ಬರು ತೊಡಗಿಸ್ಕೊಂತೀವಿ, ಇದಕ್ಕೆ ಹೋರಾಟ ಮಾಡ್ತೀವಿ. ಕಾನೂನು ರೀತಿಯಲ್ಲಿ ಅವರೇ ಹೇಳ್ಕೊಂಡು ಕೊಟ್ಟಿದ್ದಾರಲ್ಲ ಇವಾಗ ನೀವು ಕೋರ್ಟ್ ಮೊರೆ ಹೋಗಿ ಅಂತ, ಆ ರೀ ಅದೇ ರೀತಿ ಆ ಕೋರ್ಟ್ ಕೂಡ ಮೊರೆ ಹೋಗ್ತೀವಿ ನಾವು
ಜನರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಬಿಡಿಸ್ಕೊಂಡ್ ಬರ್ತೀರಾ?
ನೂರಕ್ಕೆ ನೂರು ಪರ್ಸೆಂಟು. ಮೊನ್ನೆ ಹೋರಾಟ ಮಾಡಿ ನಿಲ್ಲಿಸಿದ್ವಲ್ಲ ತ್ಯಾಮಗೊಂಡ್ಲಿನಲ್ಲಿ, ತ್ಯಾಮಗೊಂಡ್ನಲ್ಲಿ ಪ್ರಾರಂಭ ಆಗಿಲ್ಲ.
ಈಗ ಟೌನ್ ವ್ಯಾಪ್ತಿಯಲ್ಲಿ ನಡೀತಾ ಇದೆ,
ಹ್ಞೂ ಟೌನ್ ವ್ಯಾಪ್ತಿನಲ್ಲಿ ಇನ್ನೂ ನಡೀತಾ ಇಲ್ಲ. ಟೌನ್ ವ್ಯಾಪ್ತಿನಲ್ಲಿ ಅದು ಮಾರ್ಕೆಟಿಂಗ್ ಸೊಸೈಟಿ ಅಂಗಡಿಗಳವು. ಇವಾಗ ನಾವು ಅಲ್ಲಿ ತ್ಯಾಮಗೊಂಡ್ಲುನವರೆಲ್ಲ ಏನು ಮಾಡಿದ್ದಾರೆ ಅಂತ ಅಂದರೆ, ಮೊನ್ನೆ ಜಗಳ ಕೂಡ ಆಯಿತು, ತಮಗೆ ಗೊತ್ತಿರಬೇಕು. ರಂಗಸ್ವಾಮಿ ಅವರ ಅಂಗಡಿ ರಂಗಸ್ವಾಮಿ ಅವರ ಅಂಗಡಿ ಮುಂದೆ ಗಲಾಟೆ ಆಯಿತು.
ಇಲ್ಲ ಇವಾಗ ಸ್ಟಾರ್ಟ್ ಆಗಿದೆ ಸರ್.
ಅದಕ್ಕೆ ಅವ್ರು ಏನು ಮಾಡಿದ್ರು, ಸಾಮಾನ್ಯ ಜನರಲ್ಲಿ ನಾವು ಕೂಡ ನೀರಿನ ವಿಷಯವಾಗಿ ರಸ್ತೆ ಅಗಲೀಕರಣಕ್ಕೋಸ್ಕರ ಅವರು ಇವತ್ತು ಬಿಟ್ಕೊಂಡು ಕೊಟ್ಟಿರೋದು ನಿಜ. ಪೈಪ್ಲೈನ್ ಮಾಡ್ತಾರೆ ಅಲ್ಲ ರೀ, ನಾವು ಮೂರು ಜನ ಇದ್ರೆ ಮುನ್ನೂರು ಜನ ಪೊಲೀಸ್ನವ್ರನ್ನ ಕರ್ಕೊಂಬಂದು ಮಾಡ್ತಾ ಇದ್ದಾರೆ ಅವರು. ನಾವು ಏನು ಮಾಡೋಣ ಹೇಳಿ ನೀವು ಉತ್ತರ ಕೊಡಿ ಇವಾಗ ಮಾಧ್ಯಮ ಮಿತ್ರರು ತಾವು ದಯವಿಟ್ಟು.
ನೀವುಗಳೇ ಇಲ್ವಲ್ಲ ಸರ್, ನಾವು ಮಾಧ್ಯಮದವ್ರು ಏನ್ ಮಾಡೋದು?
ಮೂರು ಜನ ಇದ್ರೆ ಮುನ್ನೂರು ಜನ ಪೊಲೀಸ್ನವ್ರು ಇದ್ರೆ ಯಾರು ಬರ್ತಾರೆ ಸ್ವಾಮಿ?
ನಾವು ಬೇಬಿ ಹೋದ್ರೆ
ಸರ್, ನೀವು ನೀವು ಶಾ
ಸರ್, ನೀವು ಹೆಸರೇ ಇಲ್ವಲ್ಲ,
ಬ್ಯಾರಿಕೇಡ್ ಹಾಕೊಂಡು
ಸರ್, ನೀವು ಶಾಸಕರಾಗಿದ್ದಾಗ ಇಲಾಖೆಯಲ್ಲಿ ಸಿಬ್ಬಂದಿಗಳು ಕಮ್ಮಿ ಅವೆ, ಆಕ್ಷನ್ಗಳು ಹಾಗಾಗಿ ಸಿಬ್ಬಂದಿಗಳು ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ರು.
ಸರ್, ಈಗ ಹಂಗಾರೆ ಸಂಘಟನೆಯಲ್ಲಿ ನೀವು ವಿಫಲರು ಅಂತ ಹೇಳಿ ಒಪ್ಕೊಳ್ತೀರಾ ಸರ್?
ಈಗ ಶಾಸಕರಾಗಿದ್ದಾರ?
ಈಗ ಹೋರಾಟ ಅಂತ ಬಂದ ಮೇಲೆ, ಬೀದಿಗೆ ಬಂದ ಮೇಲೆ ಹೋರಾಟ ಹೋರಾಟನೇ ಸರ್.
ಸಂಘಟನೆ ಮಾಡೇ ಮಾಡ್ತೀವಿ
ಈಗ ಮೂರ್ ಜನಕ್ಕೆ ಸಾವಿರ ಜನ ಬರ್ಲಿ, ಮೂರ್ ಸಾವಿರ ಜನ ಬರ್ಲಿ ಸರ್, ಈ ಹೋರಾಟ ಅಂದ್ಮೇಲೆ ನಿಲ್ಲಿಸ್ಬೇಕು.
ಸರ್. ಇವಾಗ ನೋಡಿ, ಒಂದು ಒಂದು ಮಾತು ಹೇಳ್ತೀನಿ. ಮೊನ್ನೆ ಗಣೇಶನ ಗುಡಿ ಹತ್ರ ನಾವು ಒಂದು ಪೂಜೆಯನ್ನು ಇಟ್ಕೊಂಡಿದ್ವಿ. ಗಣೇಶನ ಗುಡಿನಲ್ಲಿ ಒಂದು ಪೂಜೆ ಮಾಡ್ಕೊಂಡು ಹೋರಾಟ ಪ್ರಾರಂಭ ಮಾಡೋಣ ಅಂತ. ನಾವು ಮೇನ್ ಮೇನ್ ಲೀಡರ್ಸ್ ಒಂದು ಇಪ್ಪತ್ತು ಜನ ಪೂಜೆ ಮಾಡಿ ಹೋರಾಟ ಪ್ರಾರಂಭ ಮಾಡೋಣ ಅಂತ ಹೋದ್ರೆ ಮುನ್ನೂರು ಜನ ಪೊಲೀಸ್ನವ್ರನ್ನ ಕಳಿಸೋರಲ್ಲಿ. ತಾವು ನೋಡಿರ್ಬೋದು ಮಾಧ್ಯಮ ಮಿತ್ರರು.
ನಿಮಗೆ ಭಯ ಬಂದ್ಬಿಡ್ತು, ನಿಮಗೆ ಭಯ
ಆ
ಈಗ ಈಗ ಕೇಳಿ,
ಬಂತ ಪೊಲೀಸವ್ರು ನೋಡ್ತಾರೆ?
ಯಾರು ಭಯ ಅನ್ನೋದು ಶ್ರೀನಿವಾಸ ಮೂರ್ತಿಗೆ ಯಾವತ್ತೂ ಗೊತ್ತಿಲ್ಲ ರೀ.
ಇರ್ಲಿ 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 ಸ್ವಲ್ಪ ಇರ, ಏ ಇರ್ಲಿ, ಏ ಏ ಇರಪ್ಪ ಹೇಳ್ತೀನಿ.
ಭಯ ಅನ್ನೋದು ಅವನಿಗಿರ್ಬೇಕಷ್ಟೇ, ನನಗೆ ಯಾವತ್ತೂ ಭಯ ಇಲ್ಲ. ನಾನು ಭಯ ಪಡೋದು ಇಲ್ಲ. ಹಾಂ,
ಈಗ ಹೌದು, ನಾವು ಮೂರು ಜನ ಇದ್ರು ಮುನ್ನೂರು ಜನ ಬಂದ್ರಲ್ಲ, ನಾವು ಮೂರು ಜನ.
ಅವರ ಎಕರೆ ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಮೊದಲು ಪ್ರಾರಂಭ ಮಾಡಿತ್ತು ಸೋಲ್ದೇವನಹಳ್ಳಿ ಒಂದು ಊರ ಕಡೆ. ಅವತ್ತು ಅಮ್ಮನವರಾದಂಥ ಹೆಸರಾಂತ ನಟಿಯವರಾದಂಥ ಶ್ರೀಮತಿ ಲೀಲಾವತಿಯವರು ಇವತ್ತಿಲ್ಲ ನಮ್ಮ ಜೊತೆಗೆ. ಮೊದಲು ಹೋರಾಟ ಪ್ರಾರಂಭ ಮಾಡಿದವರು ಲೀಲಾವತಿ ಅಮ್ಮನವರು. ಅವತ್ತು ನಮ್ಮ ಗಿರಿಧರ್ ಅವರಿದ್ದರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದರು, ನಾನು ಕೂಡ ಇದ್ದೆ. ನನ್ನ ಜೊತೆ ಸರ್ಕಾರಕ್ಕೆ ಸುಮಾರು ಒಂದು ಹತ್ತು ಸಲ ಬಂದಿರ್ಬೋದು ಅವರು. ಕಾಗೋಡು ತಿಮ್ಮಪ್ಪ ಅವ್ರ ಹತ್ರ ಬಂದರು, ಸಿದ್ದರಾಮಯ್ಯ ಅವ್ರ ಹತ್ರ ಬಂದರು, ಕುಮಾರಣ್ಣನ ಹತ್ರ ಬಂದರು, ಪ್ರತಿಯೊಬ್ಬರ ಹತ್ರನೂ ಕೂಡ ಬಂದು ನಂತರ ಅದಕ್ಕೆ ಒಂದು ಸಣ್ಣದೊಂದು ಆರ್ಡರ್ ಮಾಡಿಸಿ ರೆವಿನ್ಯೂ ಮಿನಿಸ್ಟ್ರು ಅವತ್ತು ಸ್ವಲ್ಪ ನಿಲ್ಲಿಸೋದಕ್ಕೆ ಕಾರಣವಾದವರು ಶ್ರೀಮತಿ ಲೀಲಾವತಮ್ಮನವರು. ಅವರ ಪುತ್ರರಾದ ವಿನೋದ್ ರಾಜ್ ಅವರು ಕೂಡ ಇದೇ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಸೇರಿ ಆ ಭಾಗದಲ್ಲಿ ಬಹಳಷ್ಟು ಹೋರಾಟವನ್ನು ಮಾಡಿ ಇವಾಗ ತಾತ್ಕಾಲಿಕವಾಗಿ ಅದು ನಿಂತಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ವೃಷಭಾವತಿ ನೀರಿನ ತಡೆ ಈ ಒಂದು ಸಮಿತಿಗೆ ಸಪೋರ್ಟಿವ್ ಆಗಿ ನಮ್ಮೆಲ್ಲರ ಬೆನ್ನೆಲುಬಾಗಿ ಹೆಸರಾಂತ ಅಮ್ಮನವರ ಪುತ್ರರಾದಂಥ ಅವರು ಕೂಡ ಹೆಸರಾಂತ ನಟರಾದಂಥ ವಿನೋದ್ ರಾಜ್ ಅವರು ಬಂದಿರೋದು ನಮಗೆ ಭಾಳ ಸಂತೋಷ. ಅವರಿಗೆ ನಾವು ಸ್ವಾಗತ ಕೋರಿ ಈಗ ಅವ್ರನ್ನ ಮಾತಾಡೋದಕ್ಕೆ ಬಿಡ್ತಾ ಇದ್ದೀವಿ.
ಅಂತಂದ್ರೆ ಆಡಳಿತ ಪಕ್ಷ ಅಲ್ವಾ, ಹಂಗಾಗಿ ಅವ್ರನ್ನ ಅವರು ವೈಭವೀಕರಿಸ್ಕೊಳ್ಳೋದಕ್ಕೆ ಅವ್ರ ಮುಖಂಡರುಗಳು ಹೇಳ್ತಿರುವಂಥದ್ದು ಹೇಳ್ತಿರುವಂಥ ಯಾರು ಕೂಡ ಸಾರ್ವಜನಿಕವಾಗಿ ಹಿತಾಸಕ್ತಿ ಹೊಂದಿರುವಂಥವರಲ್ಲ. ಈ ನೀರಿನ ಪರಿಣಾಮವನ್ನು ಅವ್ರು ಯಾರು ಕೂಡ ಅನುಭವಿಸುವಂಥವರಲ್ಲ.
ಈ ಬಗ್ಗೆ ಸಹಿ ಸಂಗ್ರಹ ಮಾಡ್ತೀವಿ.
ಹಾಗಾಗಿ ನಾವು ಸಾರ್ವಜನಿಕರವಾಗಿ ನಾವು ಕೂಡ ಮೆಂಬರ್ಶಿಪ್ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಈಗಾಗಲೇ ನಮಗೆ ಮೂರು ಸಾವಿರಕ್ಕೂ ಹೆಚ್ಚು ಮೆಂಬರ್ಶಿಪ್ ಅಪ್ಲಿಕೇಶನ್ಸ್ ಬಂದಿದೆ. ಮುಂದಿನ ದಿನಗಳಲ್ಲಿ ಇದು ಹತ್ತರಿಂದ ಹದಿನೈದು ಸಾವಿರಕ್ಕೆ ದಾಟುತ್ತೆ ಅಪ್ಲಿಕೇಶನ್ಸ್, ಯಾವುದೇ ಸಂಶಯ ಇಲ್ಲ. ನಮ್ಮ ವೃಷಭಾವತಿ ಹೋರಾಟ ಸಮಿತಿ ಬಹಳ ದೊಡ್ಡ ಮಟ್ಟದ ಒಂದು ಸದಸ್ಯತ್ವವನ್ನು ಇಟ್ಕೊಂಡು ಈ ಹೋರಾಟವನ್ನು ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಮ್ಮ ಸಮಿತಿಯಿಂದ ಅಂದ್ಕೊಂಡಿದ್ದೀವಿ.
ಅದಕ್ಕೆ ಅವಕಾಶ ಕೊಡ್ದಂಗೆ ಅದಕ್ಕೆ ಅವಕಾಶ ಕೊಡ್ದಂಗೆ
ನಾವು ನಾವು ಮತ್ತೆ ಈ ಸಮಿತಿ ವತಿಯಿಂದ ನಮ್ಮ ಶಾಸಕರಿಗೆ ಅಥವಾ ಕಾಂಗ್ರೆಸ್ ಮುಖಂಡರುಗಳಿಗೆ ಓಪನ್ ಆಗಿ ಒಂದು ಬಹಿರಂಗ ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ಸ್ವಾಮಿ, ನೀವು ಏನಾದರೂ ಈ ಕ್ಷೇತ್ರದ ಈ ಒಂದು ಯೋಜನೆಗೆ, ಈ ಯೋಜನೆ ಸರಿಯಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ಏನಾದರೂ ತಾಂತ್ರಿಕ ಜ್ಞಾನ ಇರುವಂತಹ ವ್ಯಕ್ತಿಗಳನ್ನು ಅಥವಾ ದಾಖಲೆಗಳನ್ನು ನೀವು ತಂದು ನಿರೂಪಿಸೋದಾದರೆ ನಾವು ಕೂಡ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ವೃಷಭಾವತಿ ನೀರಿನಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗುತ್ತೆ. ಈ ಈ ಯೋಜನೆ ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕವಾಗಿ ಹಿತಾಸಕ್ತಿಯನ್ನು ಹೊಂದಿಲ್ಲ. ಇದು ಬಂದರೆ ಭಾಳ ದೊಡ್ಡ ದುರಂತಗಳು ಸಂಭವಿಸುತ್ತೆ ಅಂತ ನಾವು ಕೂಡ ನಿರೂಪಿಸ್ತೀವಿ. ಸಾಧ್ಯ ಆದರೆ ಎಲ್ಲ ಮಾಧ್ಯಮ ಮಿತ್ರರನ್ನ ತಗೊಬಂದು ಈ ಒಂದು ಸಂವಾದ ಸಂವಾದ ಇಟ್ಕೊಳ್ಳೋಣ. ಶಾಸಕರು ಕೂಡ ಬರಲಿ, ನಾವು ಕೂಡ ಕೂತ್ಕೊಳ್ಳೋಣ, ಪಕ್ಷಾತೀತವಾದ ಸಂವಾದವನ್ನು ಮಾಡೋಣ. ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಸಾಧ್ಯ ಆದರೆ ನೇರ ಪ್ರಸಾರವನ್ನೇ ಬಿಡೋಣ. ಹೋರಾಟಗಾರರು ಮಾಡ್ತಿರುವಂಥ ಹೋರಾಟ ಸತ್ಯನ ಅಥವಾ ಈ ಶಾಸಕರು ಅಥವಾ ನಮ್ಮ ಸರ್ಕಾರ ಇವತ್ತಿನ ಸರ್ಕಾರ ಮಾಡ್ತಿರುವಂಥ ಯೋಜನೆ ಸತ್ಯನ ಅಂತ ಹೇಳಿ ನಾವು ಮುಂದಿನ ದಿನಗಳಲ್ಲಿ ಸವಾಲನ್ನು ಕೋರೋಣ.
ಸರ್ ಬಿಡಪ್ಪ, ನಮ್ಮ ಕಷ್ಟ, ನನ್ನ ಮದುವೆಗಳು.
ಆಯ್ತು.